ಜನಧ್ವನಿ ಡಿಜಿಟಲ್ ಮೀಡಿಯಾ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಪಿಡಿಒ ಭೇಟಿ ಪರಿಶೀಲನೆ ನಡೆಸಿದ್ದಾರೆ ಚಳ್ಳಕೆರೆ ತಾಲೂಕಿನ ಬುಡ್ನಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿರ್ಧಿಂನಳ್ಳಿ ಗ್ರಾಮದಲ್ಲಿ ಶನಿವಾರ ರಾತ್ರಿ ಸುರಿದ ಮಳೆಗೆ ಮನೆಗಳಿಗೆ ನುಗ್ಗಿದ ನೀರು ಎಂಬ ತಲಬರಹದಡಿಯಲ್ಲಿ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಘಟನಾ ಸ್ಥಳಕ್ಕೆ ಪಿಡಿಒ ರಾಮಚಂದ್ರಪ್ಪ ಹಾಗೂ ಸದಸ್ಯರು ಭೇಟಿ ನೀಡಿ ನಿರಾಶ್ರಿತರಿಗೆ ತಾತ್ಕಾಲಿಕವಾಗಿ ಅಂಗನವಾಡಿ ಹಾಗೂ ಶಾಲೆಗಳಲ್ಲಿ ವಾಸ ಮಾಡಲು ಬಿಡಲಾಗಿದೆ ಉಳು ತುಂಬಿದ ಚರಂಡಿಗಳನ್ನು ಸ್ವಚ್ಛತೆಗೆ ಮುಂದಾಗಿದ್ದಾರೆ ಅದೇ ರೀತಿ ನಗರಂಗೆರೆ ಕೆರೆ ಕೋಡಿ ಬಿದ್ದು ಗರೀಬ್ ಸಾಬ್ ಮಠ ಜಲಾವೃತಗೊಂಡಿರುವ ಸುದ್ದಿ ಬೆಳಕು ಚೆಲ್ಲಿದ ಸ್ಥಳಕ್ಕೂ ಪಿಡಿಒ ರಾಮಚಂದ್ರಪ್ಪ ಹಾಗೂ ಸದಸ್ಯರು ಭೇಟಿ ನೀಡಿ ಅಗತ್ಯ ಮುಂಚಾಗ

हेलो खेल मत भैया खेल मत खेल आ देख के बच्चे आपने इनेली मत खाओ मत मार मत वीडियो मत हां एम ने बहुत बेस्ट <laughs> <laughs> <आगा। laughs> <laughs> <आगा। laughs> ખોરાકરી ચાલુ